Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ 7ನೇ ವರ್ಷದ ದ್ರೌಪದಮ್ಮನ ಕರಗೋತ್ಸವ ಪರವಾಗಿ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಈ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಶ್ಯಾಮೇಗೌಡರು ಮತ್ತು ನಿಮ್ಗೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಟ್ಟಿರ್ತಕ್ಕಂಥ ಪ್ರಭಾಕರ್ ಅವರು, ಶ್ರೀನಿವಾಸ ರೆಡ್ಡಿ ಅವರು, ಎಲ್ಲ ಮುಖಂಡರು. ಯಾಕಂದ್ರೆ ಹೆಸರು ಹೇಳ್ತಾರೆ, ನೀವೆಲ್ಲ ಬೈಕೊಳ್ತೀರಿ. ಏನಪ್ಪ ನಾವು ಇವತ್ತು ಏನು ಕರಗ ತಮ್ಮೆಲ್ಲರಿಗೂ ಗೊತ್ತಿದೆ, ಕರಗ ಪ್ರಾರಂಭ ಆಗೋದು 12 ಗಂಟೆ ಮೇಲೆ. ಅಲ್ಲಿವರೆಗೂ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಬಂದು ಇವರು ಭಾಷಣ ಬಿಗೀತಾ ಇದ್ದಾರೆ ಅನ್ಕೋತೀರಿ. ಆದ್ರಿಂದ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಏನು ನಮ್ ತ್ಯಾಗರಾಜ್ ಹೇಳ್ತಾರೆ, ನಮ್ ಬಹಳ ಚಿಕ್ಕ ಗ್ರಾಮ ಅಂತ. ಆದ್ರೆ ಚಿಕ್ಕ ಗ್ರಾಮ ಆದ್ರೂ ಕೂಡ ಇವತ್ತು ಅಷ್ಟೇ ಚೊಕ್ಕವಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ. ಇದ್ರ ಜೊತೆಗೆ ಬಹಳಷ್ಟು ನಾವು ಆರ್ಕೆಸ್ಟ್ರಾಗಳಲ್ಲಿ ಹೋಗಿದ್ವಿ. ಕಲಾವಿದರು ಯಾವ ರೀತಿ ಜನರನ್ನ ತಮ್ಮ ಕಡೆ ಸೆಳೀತಾರೆ ಅನ್ನೋದಕ್ಕೆ ಯಾವುದು ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಡ್ಯಾನ್ಸ್ ಗೀತೆಗಳನ್ನು ನೋಡ್ತಾ ಇದ್ರು. ಇವತ್ತು ಒಂದು ಸಾಯಿಬಾಬಾ ಮೂಲಕ ಇವತ್ತು ಆ ಕಲಾವಿದರು ಯಾವ ರೀತಿ ನಿಜವಾಗ್ಲೂ ಇಲ್ಲಿ ಸಾಯಿಬಾಬಾ ಬಂದ ಅನ್ನೋ ರೀತಿ ನಮ್ಗಿತ್ತು. ಇವತ್ತು ಆ ದ್ರೌಪದಮ್ಮ ಕರಗ ನಡೀತಾ ಇದೆ. ಆ ತಾಯಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಮೊನ್ನೆ ನಂಗ್ಲಿನಲ್ಲಿ ನೋಡಿದ್ವಿ, ನಮ್ ಕಡೆ ಎಲ್ಲ ಮಳೆ, ನಂಗ್ಲಿನಲ್ಲೂ ಮಳೆ ಬೀಳ್ತಾ ಇದೆ ಅಂತ ಬಂದ್ರೆ ಅಲ್ಲಿ ಒಂದೇ ಒಂದು ಹನಿ ಮಳೆ ಇಲ್ಲ. ಇವತ್ತು ಆ ತಾಯಿ ಇದರಿಂದ ಇವತ್ತು ಇಲ್ಲಿ ನಿಮ್ ಕಾರ್ಯಕ್ರಮ ಮುಗಿಯೋವರೆಗೂ ಮಳೆ ಬರೋದ್ ಬೇಡ ಅಂತ ತಮ್ಮೆಲ್ರಿಗೂ ಇದ್ ಮಾಡ್ತಾ ಇದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮನ ಇದೇ ರೀತಿ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು. ಪ್ರತಿ ವರ್ಷ ನಡ್ಸ್ಕೊಂಡೋಗಿ ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ಲರೂ ಸುಭಿಕ್ಷವಾಗಿರ್ಲಿ ಅಂತ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.